ನೀವಿಬ್ರು ಜಗಳ ಆಡಿದ್ದೀರಾ ಅಲ್ವಾ?
ಇಲ್ಲಮ್ಮ, ಇಲ್ಲ.
ಇಲ್ಲ ಕಂದ, ನಾವು ಜಗಳ ಆಡಿಲ್ಲ.
ಸುಳ್ಳು ಹೇಳೋದು ತುಂಬಾನೇ ತಪ್ಪು. ನನಗೆ ಗೊತ್ತಿದೆ, ನನ್ನಿಂದನೇ ನಿಮ್ಮಿಬ್ರು ಮಧ್ಯೆ ಜಗಳ ಆಗಿರೋದು. ಒಂದ್ ನಿಮಿಷ, ನೀವಿಬ್ರು ಇಲ್ಲೇ ಕೂತಿರಿ. ನನಗೆ ಟ್ರೋಫಿ ಸಿಗ್ಬೇಕು ಅನ್ನೋದು ನಿಮ್ಮಿಬ್ರು ಆಸೆ ಅಲ್ವಾ? ಆ ಟ್ರೋಫಿ ನನಗೆ ಸಿಗ್ಲಿಲ್ಲ, ಆದ್ರೆ ಈ ಟ್ರೋಫಿನ ನಾನೇ ಮಾಡ್ಕೊಂಡೆ. ಟ್ರೋಫಿ ನನಗೆ ಸಿಗ್ಲಿಲ್ಲ, ಅದು ಓಕೆ. ಆದ್ರೆ ಈಗ ನೀವಿಬ್ರು ಈ ಥರ ಇದ್ರೆ ನಾನು ಹತ್ಬಿಡ್ತೀನಿ.
ಪುಟ್ಟಿ, ಹಾಗೆಲ್ಲ ಮಾತಾಡಬಾರ್ದು.
ಸರಿ ಸರಿ, ಈಗ ಒಂದಾಗಿ ಪ್ಲೀಸ್ ಮಾತಾಡಿ ಬೇಗ.
Okay okay.
ಕಾಯುತ್ತೀನಿ ಕೊನೆವರೆಗೂ, ನಿನ್ನ ಪ್ರೀತಿ ಸಿಗೋವರೆಗೂ. ಏನೇ ಮಾಡಿದರು, ಏನೇ ನೋಡಿದರು, ಕಣ್ಣ ಮುಚ್ಚಿದರು
ಓ ಸೋ ಕ್ಯೂಟ್.
ನೆನಪಾಗುವೆ ಹುಡುಗ,
ತೂ ತೂ ತೂ.
ಕಣ್ಣೀರೇಕೋ ಗೊತ್ತಿಲ್ಲ ಹುಡುಗ.
ನಿನ್ ಫ್ರೆಂಡ್ ನಿತ್ಯ ಅವರಮ್ಮ ಮೆಸೇಜ್ ಮಾಡಿದ್ದಾರೆ.
ಏನು?
ಹಲೋ ಮಿಸಸ್ ಕಪಾಡಿಯಾ, ನಾವೆಲ್ಲರೂ ನಿತ್ಯನ ಕರ್ಕೊಂಡು ನಮ್ ಫಾರ್ಮ್ ಹೌಸ್ಗೆ ಹೋಗ್ತಿದೀವಿ. ನೀವು ಅನುನ ಕಳ್ಸ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ಕಳ್ಸ್ಕೊಡಿ. Thanks.
Wow, Nithya farm house ಅಲ್ಲಿ ಹಾರ್ಸಸ್ ಇದಾವೆ, ಮತ್ತೆ ಬಫೆಲೋ ಕೂಡ. ಏ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ನೀನು ಖಂಡಿತ ಹೋಗ್ತೀಯ ಪುಟ್ಟಿ. ನೀನಲ್ಲಿಗೆ ಹೋಗಿ ಸಖತ್ತಾಗಿ ಮಜಾ ಮಾಡು, ಸಾಕಷ್ಟು ಫನ್ ಇರುತ್ತೆ. ಖಂಡಿತ ಹೋಗ್ಬಾ. ಹ್ಞೂ.
ಆದ್ರೆ ಒಬ್ಳೇ ಹೇಗೆ? ಅಂದ್ರೆ ಇಸ್ಕೂಲ್ ಕ್ಯಾಂಪ್ ವಿಷಯ ಬೇರೆ ಇತ್ತು, ಅಲ್ಲಿ ಸಾಕಷ್ಟು ಟೀಚರ್ಸ್ ಇದ್ರು, ಜೊತೆಗೆ ಮಕ್ಕಳು ಇದ್ರು. ಆದ್ರೆ ಇಲ್ಲಿ
ಓಹೋ, ನಿನ್ನ ಮಮ್ಮಿ ಕೂಡ ಇದಾರಲ್ಲ.
ಓಹೋ, ನನ್ನ ಮಮ್ಮಿ ಇದಾರಲ್ಲ.
ನೀನೊಂದು ಕೆಲಸ ಮಾಡು, ನಿನ್ನ ರೂಮ್ಗೆ ಹೋಗು, ನಿನ್ನ ಬ್ಯಾಗ್ ಪ್ಯಾಕ್ನ ಓಪನ್ ಮಾಡು, ಎಲ್ಲ ಐಟಮ್ಸ್ನು ಅದ್ರಲ್ಲಿ ಜೋಡಿಸ್ಕೊಳಕ್ಕೆ ಶುರು ಮಾಡು. ನಿನ್ನ ರೂಮ್ಗೆ ನಿಮ್ಮಪ್ಪ ಬರ್ತಾರೆ ಹೆಲ್ಪ್ ಮಾಡೋದಕ್ಕೆ ಅಂತ. ಓಕೆ?
ಏ, ನನ್ನ ಫಾರ್ಮ್ ಹೌಸ್ಗೆ ಹೋಗ್ತೀನಿ. ಏ,
ಇವಳನ್ನ ಒಬ್ಳನ್ನೇ ಹೇಗೆ ಕಳ್ಸೋದು? ನೀವು ಒಂದ್ ಕ್ಷಣ ಕೂಡ ಇವಳಿಂದ ದೂರ ಇರಕ್ಕಾಗಲ್ಲ ಅಂತೀರಾ?
ಸದ್ಯಕ್ಕೆ ಅವಳು ಈ ಮನೆಯಿಂದ ದೂರ ಹೋಗೋದೇ ಒಳ್ಳೆಯದು. ಒಂದೆರಡು ದಿನ ಅವಳು ಇಲ್ಲಿಂದ ದೂರ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ನಮ್ಮನೇಲಂತೂ ಮಾತು ಮಾತುಗೂ ಜಗಳ, ಕೂಗಾಟ, ಕಿರ್ಚಾಟ ಇವೇ ನಡೀತಾ ಇವೆ.
ನಾನು ನಿತ್ಯ ತಾಯಿ ಹತ್ರ ಎಲ್ಲ ಡೀಟೇಲ್ಸ್ನ ತಗೋತೀನಿ.
ನಾನು ತಗೋತೀನಿ.
ಏನೂ ಅವಶ್ಯಕತೆ ಇಲ್ಲ, ನಾನೇ ಮಾಡ್ಕೋತೀನಿ. ಯಾವುದಾದ್ರೂ ಮಿಸ್ ಆಗೋದ್ರೆ ಕಷ್ಟ.